ಅಲ್ಲಿ ಬರ್ಬೋದು ಸರ್ ಮೈತ್ರಿ ನಿಮ್ಮ ಪಕ್ಷ ಅಂತ ಇದು ಯಾಕಂದ್ರೆ MLC ಚುನಾವಣೆ ಕೂಡ.
ನನಗೆ ಯಾವುದು ನಮ್ಮ ವಿಧಾನ ಪರಿಷತ್ತು ಎಲ್ಲ ಸೀಟ್ಗಳು ಗೆಲ್ತೀವಿ, ಅದರಲ್ಲಿ ಏನು ಸಮಸ್ಯೆ ಏನಿಲ್ಲ.
ಹಾಂ ಸರ್, ಈಗ ಲೋಕಸಭೆ ಚುನಾವಣೆಯಲ್ಲಿ ಸರ್.
ಲೋಕಸಭಾ ಚುನಾವಣೆ ಕೂಡ ಯಾವುದೇ ಕಾರಣಕ್ಕೂ ಕೂಡ ಕಳೆದ ಬಾರಿ 25 ಗೆದ್ದಿದ್ದೀವಿ. ಆ 25ರ ಜೊತೆಗೆ ಇನ್ನೂ ಒಂದು ಸೀಟ್ ಹೆಚ್ಚಾಗಿ ಬರ್ಬೋದು.
ಈಗ ಎಲ್ಲ ಇವರು ಸರ್ ಕಾಂಗ್ರೆಸ್ನವರು ಬರೀ ಈಗ ಮೋದಿನೇ ಟಾರ್ಗೆಟ್ ಮಾಡಿ ಬೈತಾರೆ ಇರ್ಬೋದು, DK Shivakumar ಇರ್ಬೋದು, ಅದು ಪ್ರಜ್ವಲ್ ಪ್ರಕರಣದಲ್ಲಿ ಅತಿ ಹೆಚ್ಚಾಗಿ ಬೈತಾ ಇದ್ದಾರೆ ಸರ್.
ನೋಡಿ, ಅದು ಪ್ರಜ್ವಲ್ ಪ್ರಕರಣನೇ ನಾಚಿಕೆಗೇಡಿನ ಪ್ರಕರಣ. ಅದು ಒಬ್ಬ ಮನುಷ್ಯ ವೈಯಕ್ತಿಕವಾಗಿ ಮಾಡ್ತಾ ಇರುವಂಥ ಒಂದು ಯಾವುದೇ ವಿಚಾರಗಳಿದ್ದರೂ ಕೂಡ ಅದು ಸಾರ್ವಜನಿಕ ಬದುಕಲ್ಲಿ ಈ ರೀತಿ ಒಂದು ಸರ್ಕಾರ ಮಾಡೋದಕ್ಕೆ ಎಷ್ಟೋ ಒಳ್ಳೆಯ ಕೆಲಸಗಳಿದೆ. ಇವಾಗ ಪ್ರಜ್ವಲ್ ರೇವಣ್ಣ ವಿಷಯದಲ್ಲಿ ಕೇಸ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಅವರು ತಪ್ಪಿತಸ್ಥರಾದರೆ ಕೋರ್ಟಲ್ಲೇ ಅವ್ರಿಗೆ ಶಿಕ್ಷೆ ಬೀಳುತ್ತೆ. ಅದೊಂದು ಕಡೆ. ಕೇವಲ ಅದೊಂದನ್ನೇ ಇಟ್ಕೊಂಡು ಅಭಿವೃದ್ಧಿ ಮಾಡೋದಕ್ಕೆ ಕೈಲಿ ಆಗದೇ ಇರುವಂಥ ಈ ಕೈ ಸರ್ಕಾರ ಇವತ್ತು ಇಂಥ ಕ್ಷುಲ್ಲಕ ವಿಷಯಗಳನ್ನು ಸಾರ್ವಜನಿಕರಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರಾಗಲೇ ಅವರು ನಾನು ಇಂಥ ಕೆಲಸ ಮಾಡ್ತಾ ಇದ್ದೀನಿ, ಸಿದ್ದರಾಮಯ್ಯ ಅವರು ಕರ್ನಾಟಕ ರಾಜ್ಯದಲ್ಲಿ 10,000 ಕಿಲೋಮೀಟ್ರ್ ನಾನು ಹಾಕ್ತಾ ಇದ್ದೀನಿ, ಜನರಿಗೋಸ್ಕರ ಈ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅದು ಹೆಮ್ಮೆಯಿಂದ ಹೇಳ್ಕೊಳ್ಳೋದನ್ನು ಬಿಟ್ಟು ಇಂಥ ಭಾಳ ಸಣ್ಣ ಬುದ್ಧಿ, ಸಣ್ಣ ರಾಜಕಾರಣ ಮಾಡ್ತಾ ಇರೋದು DK Shivakumar ಅವ್ರಿಗಾಗಲಿ ಇದು ಶೋಭೆ ತರುವಂಥದ್ದಲ್ಲ.
ಸರ್, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಯಾಕಂದರೆ ಈಗ ಕೊಲೆ ಆಯಿತು, ಇವತ್ತು ಈಗ ಸ್ಟೇಷನ್ಗೆ ಇವತ್ತು ಕಲ್ಲು ತೂರಾಟ ಆಗಿರೋಂಥದ್ದು ಚನ್ನಗಿರಿಯಲ್ಲಿ.
ಪೂರ್ತಿ ಹದಗೆಟ್ಟಿದೆ ಅಮ್ಮ ನಿಮಗೆ. ಇವಾಗ ನೋಡಿ, ನಮಗೆ ನಮ್ಮ ಕಿನ್ನಾಳಲ್ಲಿ 7 ವರ್ಷದ ಮಗು, ಅಷ್ಟೊಂದು ಸಣ್ಣ ಗ್ರಾಮದಲ್ಲಿ ಯಾರು ಕಂಪ್ಲೀಟ್ ಒಂದು 7 ತುಂಡು ಮಾಡಿಬಿಟ್ಟು ಆ ಮಗುನ ಸಾಯಿಸ್ಬಿಟ್ಟು ಆ ಮನೆ ಕಾಂಪೌಂಡಲ್ಲಿ ಹಾಕಿದ್ದಾರೆ. ನಾನು SPಗೆ DCಗೆ ಇಷ್ಟೆಲ್ಲ ಹೇಳಿದ್ರು ಕೂಡ ಇದುವರೆಗೂ ಕೂಡ ಅವ್ರಿಗೆ ಪತ್ತೆ ಹಚ್ಚಲಿಕ್ಕೆ ಆಗ್ತಾಯಿಲ್ಲ. ಮತ್ತು ಇವತ್ತು ನಿಮಗೆ ಹುಬ್ಳಿಯಲ್ಲಿ ಇಬ್ಬರು ಹೆಣ್ಮಕ್ಳನ್ನ ಇವತ್ತು ಭೀಕರವಾಗಿ ಕೊಲೆ ಮಾಡಿರೋಂಥ ಘಟನೆಗಳಾಗಿರ್ಬೋದು, ಪೊಲೀಸ್ ಸ್ಟೇಷನ್ಗಳ ಮೇಲೇ ಕಲ್ಲು ತೂರಾಟ ಆಗಿರ್ಬೋದು. ಇವತ್ತು ಯಾವತ್ತೂ ಕೂಡ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂತು ಅಂದರೆ ಇವತ್ತು ಕಾನೂನು ಸುವ್ಯವಸ್ಥೆ ಅನ್ನೋದು ಅವ್ರ ಹದ್ದುಬಸ್ತಿಯಲ್ಲಿ ಇರಲ್ಲ, ಅವ್ರ ಕಾರ್ಯಕರ್ತರ ಕೈಯಲ್ಲಿ ಇರುತ್ತೆ. ಹಾಗಾಗಿ ಇವತ್ತು ಜನರು ಕೇಂದ್ರದಲ್ಲಿ ಮೋದಿ ಸರ್ಕಾರ ಬರೋದು 100ಕ್ಕೆ 100 ಗ್ಯಾರಂಟಿ, ಅದು ಅದರಲ್ಲಿ ಏನು ಅನುಮಾನ ಏನಿಲ್ಲ. ಇವರು ಮೋದಿಯವ್ರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಮಾತಾಡಿದ್ರು ಕೂಡ ಪ್ರಯೋಜನ ಇಲ್ಲ. ರಾಜ್ಯದಲ್ಲಿ ಕೂಡ ಅಲ್ಲಿ ಬದಲಾವಣೆ ಆದಮೇಲೆ ಇಲ್ಲಿ ಕೂಡ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗುತ್ತೆ ಅನ್ನೋ ನಂಬಿಕೆ ನನಗೈತೆ.
ಏಕನಾಥ್ ಶಿಂದೆ ಥರ ಆಪರೇಷನ್ ಆಗುತ್ತೆ ಅಂತ ಹೇಳಿ
ಹಾಗಂತಲ್ಲ, ಅದು ಯಾರು ಏನು ಮಾಡೋದು ಬೇಕಾಗಿಲ್ಲಮ್ಮ.
ಮಹಾರಾಷ್ಟ್ರದ ರೀತಿಯಲ್ಲಿ ಯಾವ ರೀತಿ ಆಪರೇಷನ್
ಇವಾಗ ಅವರಂತಕ್ಕೆ ಅವರೇ ಕುಸಿದು ಬಿದ್ದುಬಿಡ್ತಾರೆ. ಈಗಾಗಲೇ DK Shivakumar ಅವರು ಸರ್ಕಾರ ನನ್ನ ಹಿಡಿತದಲ್ಲಿದೆ, ಸರ್ಕಾರ ನಾನೇ ಅಧಿಕಾರ ಚಲಾಯಿಸ್ತಾ ಇದ್ದೀನಿ, ನನ್ನ ಪ್ರಕಾರ ಸರ್ಕಾರ ಆಗಬೇಕು ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರನ್ನ ಇಟ್ಕೊಂಡು ಅವ್ರಿಗೆ ಅಪಮಾನ ಆಗೋ ರೀತಿಯಲ್ಲಿ DK Shivakumar ಅವರು ಮಾಧ್ಯಮಗಳಲ್ಲಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇನ್ನು ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಏನು ಬೇಕು ಈ ಸರ್ಕಾರ ಏನಾಗುತ್ತೆ ಅನ್ನೋದಕ್ಕೆ?
ಅಲ್ಲ, ಯಡಿಯೂರಪ್ಪ ಸರ್ಕಾರ ತಂದವರು ತಾವು ಸರ್, ಈ ಸರಿ ಮತ್ತೆ BJP ಸರ್ಕಾರ ತರಕ್ಕೆ ಮತ್ತೇನಾದರೂ ಪ್ರಯತ್ನ ಮಾಡ್ತೀರಾ ಸರ್ ಏನಾದರೂ?
ಹಾಗಂತಲ್ಲ, ಇವತ್ತು ನಾವು ಯಾರೂ ಪ್ರಯತ್ನ ಮಾಡೋದು ಬೇಕಾಗಿಲ್ಲ. ಇವತ್ತು ಅವರಂತಕ್ಕೆ ಅವರೇ ಜೂನ್ 4ನೇ ತಾರೀಕು ಕೇಂದ್ರದಲ್ಲಿ ಅಧಿಕಾರ ಬಂದ ಮೇಲೆ ವಾತಾವರಣ ಏನಾಗ್ಬೋದು ಅನ್ನೋದನ್ನು ಮುಂದೆ ನೋಡೋಣ ಅಷ್ಟೇ.
Thank you.